ಕೋಲಾರ ನಗರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರು ಸ್ಥಳೀಯ ಮೈನಾರಿಟಿ ಮುಖಂಡರೊಂದಿಗೆ ಮಹತ್ವದ ಸಭೆ ನಡೆಸಿದರು. ಈ ಸಭೆಯಲ್ಲಿ ನಗರದಲ್ಲಿನ ವಿವಿಧ ವಾರ್ಡ್ಗಳ ಅಭಿವೃದ್ಧಿ, ಮೈನಾರಿಟಿ ಸಮುದಾಯ ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರ ಕುರಿತಂತೆ ಸ್ವವಿವರ ಚರ್ಚೆ ನಡೆಯಿತು. ಶಾಸಕ ಮಂಜುನಾಥ್ ಅವರು ಮಾತನಾಡಿ, ಮೈನಾರಿಟಿ ಸಮುದಾಯದ ಅಭಿವೃದ್ಧಿ ನಮ್ಮ ಸರ್ಕಾರದ ಪ್ರಮುಖ ಆದ್ಯತೆಯಾಗಿದೆ. ರಾಜ್ಯ ಸರ್ಕಾರದಿಂದ ಈಗಾಗಲೇ ಕೋಲಾರ ನಗರಾಭಿವೃದ್ಧಿಗೆ ಅಗತ್ಯವಾದ ಅನುದಾನ ಬಿಡುಗಡೆಗೊಂಡಿದೆ. ಶೀಘ್ರದಲ್ಲೇ ಎಲ್ಲ ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳ ಸುಧಾರಣೆ, ರಸ್ತೆಗಳ ಪುನರ್ನಿರ್ಮಾಣ, ನೀರು ಮಾಲಿನ್ಯ ನಿವಾರಣೆ, ಬೀದಿ ಬೆಳಕು ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಪ್ರಾರಂಭ ಮಾಡಲಾಗುತ್ತೆ ಅಂತ ಭರವಸೆ ನೀಡಿದರು. ಇನ್ನು ನಾನು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹ್ಮದ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಎಲ್ಲರೂ ಸೇರಿ ಕೋಲಾರ ನಗರವನ್ನು ಮಾದರಿ ನಗರವನ್ನಾಗಿ ರೂಪಿಸುವ ಸಂಕಲ್ಪ ಮಾಡಿದ್ದೇವೆ. ಯಾವುದೇ ಸಮುದಾಯ ಹಿಂದುಳಿಯದಂತೆ ಎಲ್ಲರಿಗೂ ಸಮಾನ ಹಕ್ಕು ಹಾಗೂ ಸೌಲಭ್ಯ ದೊರಕುವಂತೆ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿದರು. ಸಭೆಯಲ್ಲಿ ನಗರದಲ್ಲಿನ ಹಲವು ವಾರ್ಡ್ಗಳ ಸಮಸ್ಯೆಗಳ ಕುರಿತು ಮುಖಂಡರು ಶಾಸಕರಿಗೆ ಮನವಿ ಮಾಡಿದರು. ನೀರಿನ ಕೊರತೆ, ಒಳಚರಂಡಿ ವ್ಯವಸ್ಥೆ, ಬೀದಿ ದೀಪಗಳ ಅಸಮರ್ಪಕತೆ ಮುಂತಾದ ವಿಷಯಗಳಲ್ಲಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅವರು ಬೇಡಿಕೆ ಸಲ್ಲಿಸಿದರು. ಶಾಸಕರು ಎಲ್ಲ ಬೇಡಿಕೆಗಳನ್ನು ಗಮನಿಸಿ ಸಂಬಂಧಿತ ಇಲಾಖೆಗಳೊಂದಿಗೆ ಚರ್ಚೆ ನಡೆಸಿ ಪರಿಹಾರ ನೀಡುವುದಾಗಿ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಹನೀಫ್, ಮುಖಂಡರಾದ ಸೈಯದ್ ಅಫ್ಸರ್, ಹಿದಾಯತ್ ಮೈಲಾಂಡಹಳ್ಳಿ, ಮುರಳಿ, ಜಫರುಲ್ಲಾ, ಶಂಶೀರ್, ಸೈಫ್, ರಫಿ, ಜಾಫರ್, ಜುನ್ನು, ನದೀಂ, ನೂರ್, ನಜಾಮ್, ಶುಯೇಬ್ ಹಾಗೂ ಅನೇಕ ಮೈನಾರಿಟಿ ಮುಖಂಡರು ಭಾಗವಹಿಸಿದರು. ಸಭೆಯ ಅಂತ್ಯದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ಮುಂದಿನ ದಿನಗಳಲ್ಲಿ ಕೋಲಾರ ನಗರವನ್ನು ಸಮಗ್ರ ಅಭಿವೃದ್ಧಿಯ ದಾರಿಗೆ ಸಾಗಲಿ ಎಂಬ ಆಶಯವನ್ನು ಎಲ್ಲರೂ ವ್ಯಕ್ತಪಡಿಸಿದರು.
ಅವರು ಅವರೆಲ್ಲ ಬರ್ತಾರೆ. ಈ ಕಮ್ಯುನಿಟಿಯಲ್ಲಿ ಇರೋದು ಜಾಗ ಇಲ್ಲ, ಎಲ್ಲ ಅವರು ತಿರುಪತಿ ಎಲ್ಲ ನೋಡ್ಕೊಂಡು ಇರೋದು. ಫ್ಯಾಮಿಲಿ ಎಲ್ಲ ಒಂದು ಬಂದು ಅವ್ರದ್ದು ಊರದ್ದು ಏನಿದೆ ಅನುಕೂಲ ಮಾಡಿ ಇದೆಲ್ಲ ಕಾಂಪೌಂಡ್ ಹಾಕಿ ನಿಮಗೆ.